ಮಾಜಿ ಸಚಿವ, ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷದ ನಾಯಕ gali janardhana reddy ಮತ್ತೆ ಬಿಜೆಪಿಗೆ ಸೇರ್ಪಡೆಯಾಗಿದ್ದಾರೆ. ಆ ಮುಖಾಂತರ ಎರಡು ಸಾವಿರದ ಇಪ್ಪತ್ತ ಎರಡರ ಡಿಸೆಂಬರ್ನಲ್ಲಿ, ಅಂದರೆ ಒಂದು ವರ್ಷ ನಾಲ್ಕು ತಿಂಗಳ ಹಿಂದೆಯಷ್ಟೇ ತಾವೇ ಪ ರಚನೆ ಮಾಡಿದಂತಹ, ತಾವೇ ಸ್ಥಾಪಿಸಿದಂತಹ ಕಲ್ಯಾಣ ರಾಜ್ಯ ಪ್ರಗತಿ ಪಕ್ಷವನ್ನ ಬಿಜೆಪಿಯ ಜೊತೆಗೆ ವಿಲೀನಗೊಳಿಸಿದ್ದಾರೆ. janardhana reddyಯವರ ಪಕ್ಷ ಬಿಜೆಪಿಯಲ್ಲಿ ವಿಲೀನ ಆಗಿದ್ದರಲ್ಲೂ ಕೂಡ ಯಾವ ಅಚ್ಚರಿಯೂ ಇಲ್ಲ. ಕಾರಣ, this is pre scripted, ಎಲ್ಲವೂ ಕೂಡ ಮೊದಲೇ ಲಿಖಿತವಾಗಿ ಬರೆದಿಟ್ಟಿರ್ತಕ್ಕಂತಹ ನಿರ್ಧಾರಗಳು. ಕಾರಣ ಏನು ಅಂತ ಹೇಳಿದ್ರೆ, ಹೀಗೆ ಆಗತ್ತೆ ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತ ಎರಡರ ಡಿಸೆಂಬರ್ನಲ್ಲಿ janardhan reddyಯವರು ಹೊಸ ಪಕ್ಷ ಸ್ಥಾಪನೆ ಮಾಡಿದ್ದಾಗ ನಾವು ಹೇಳಿದ್ವಿ, ಲೋಕಸಭಾ ಚುನಾವಣೆಯ ಬಳಿಕ janardhana reddy ಬಿಜೆಪಿಗೆ ವಾಪಸ್ ಆಗ್ತಾರೆ ಮತ್ತು ಅವರ ಪಕ್ಷವನ್ನ ಬಿಜೆಪಿಯ ಜೊತೆಗೆ ವಿಲೀನ ಮಾಡ್ತಾರೆ ಅಂತೇಳಿ. ಆಸ್ it is ನಡೆದಿದೆ ಅಷ್ಟೇ. ಬಟ್ ಇಲ್ಲಿ ಕಾಡ್ತಾ ಇರುವಂತಹ ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಒಂದು ಕಡೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಿಜೆಪಿ ನಮ್ಮದು ನಾ ಖಾವುಂಗ ನಾ ಖಾನೆ ದೂಂಗ, ಭ್ರಷ್ಟಾಚಾರ ವಿರುದ್ಧದ, ಹಗರಣ ವಿರುದ್ಧದ, ಲಂಚ ಮುಕ್ತವಾದಂತಹ, ಹಗರಣ ಮುಕ್ತವಾದಂತಹ ಸರ್ಕಾರವನ್ನ ನಾವು ಕೊಟ್ಟಿದ್ದೀವಿ, ಮುಂದೆಯೂ ಕೊಡ್ತೀವಿ ಎನ್ನುವಂತಹ ವಾಗ್ದಾನಗಳನ್ನ ಮಾಡ್ತಾ ಇರುವ ಹೊತ್ತಲ್ಲಿ janardhana reddyಯವರನ್ನ ಮತ್ತೆ ಪಕ್ಷಕ್ಕೆ ವಾಪಸ್ ಕರೆಸಿಕೊಳ್ಳುವುದರ ಮುಖಾಂತರ ಮತ್ತು ರೆಡ್ಡಿಯವರ ಶಕ್ತಿಯನ್ನ ಬಳಸಿಕೊಂಡು ಅಧಿಕಾರ ಹಿಡಿಯಬೇಕು ಎನ್ನುವಂತಹ ಬಿಜೆಪಿಯ ನಿರ್ಧಾರವನ್ನ ನಾವೀಗ ಪ್ರಶ್ನೆ ಮಾಡಬೇಕು. ಕಾರಣ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಂತಹ janardhana reddyಯವರು ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದಂತಹ ಅಫಿಡವಿಟ್ನ ಪ್ರಕಾರ janardhana reddy ವಿರುದ್ಧ ಒಟ್ಟು ಇಪ್ಪತ್ತು ಕೇಸುಗಳಿವೆ. janardhana reddy ವಿರುದ್ಧ ಒಟ್ಟು ಇಪ್ಪತ್ತು ಕೇಸುಗಳಿವೆ. ಈ ಇಪ್ಪತ್ತು ಕೇಸುಗಳಲ್ಲಿ ಈಗಾಗಲೇ ಏಳು ಕೇಸುಗಳಲ್ಲಿ ನ್ಯಾಯಾಲಯದಲ್ಲಿ janardhana reddy ವಿರುದ್ಧ ಆರೋಪವನ್ನ ಫ್ರೇಮ್ ಮಾಡಲಾಗಿದೆ. ಆ ಇಪ್ಪತ್ತು ಕೇಸುಗಳ ಪೈಕಿ ಹದಿಮೂರು ಆರೋಪಗಳಿರುವಂಥದ್ದು ವಂಚನೆಗೆ ಸಂಬಂಧಪಟ್ಟ ಹಾಗೆ. I P C section four twenty ಅಡಿಯಲ್ಲಿ ಹದಿಮೂರು ಪ್ರಕರಣಗಳಿವೆ. I P C section ಮುನ್ನೂರ ಎಪ್ಪತ್ತ ಒಂಬತ್ತರ ಅಡಿಯಲ್ಲಿ ಕಳ್ಳತನ ಪ್ರಕರಣ ಹನ್ನೊಂದು ಕೇಸುಗಳು, ನಾಲ್ಕುನೂರ ಒಂಬತ್ತು I P C section ನಾಲ್ಕುನೂರ ಒಂಬತ್ತರ ಅಡಿಯಲ್ಲಿ ಸಾರ್ವಜನಿಕ ಸೇವಕನಾಗಿ ಕ್ರಿಮಿನಲ್ ಅಪರಾಧವನ್ನ, ಕ್ರಿಮಿನಲ್ ಸಂಚನ್ನ ಮಾಡಿದ್ದಾರೆ ಎನ್ನುವಂತ ಆರೋಪದ ಅಡಿಯಲ್ಲಿ ಹನ್ನೊಂದು ಪ್ರಕರಣ ಸೆಕ್ಷನ್ ನಾಲ್ಕುನೂರ ಒಂಬತ್ತರ ಅಡಿಯಲ್ಲಿ ದಾಖಲಾಗಿರುವಂಥದ್ದು. ಸೆಕ್ಷನ್ ನಾಲ್ಕುನೂರ ಅರವತ್ತ ಎಂಟು ಫೋರ್ಜರಿಗೆ ಸಂಬಂಧಪಟ್ಟ ಹಾಗೆ ಮೋಸವನ್ನ ಮಾಡಲಿಕ್ಕೋಸ್ಕರ ಫೋರ್ಜರಿಯನ್ನು ಮಾಡಿದ್ರು ಎನ್ನುವಂಥ ಆರೋಪದ ಅಡಿಯಲ್ಲಿ ದಾಖಲಾಗಿರುವಂತಹ ಆ ಸೆಕ್ಷನ್ ಅಡಿಯಲ್ಲಿ ಒಂಬತ್ತು ಪ್ರಕರಣ.
ಲೆಕ್ಕವನ್ನ ತಪ್ಪು ತೋರಿಸಿದ್ದಾರೆ ಎನ್ನುವಂತ ಆರೋಪದ ಅಡಿಯಲ್ಲಿ section four seventy seven A ಅಡಿಯಲ್ಲಿ ಐದು ಪ್ರಕರಣ, ಕದ್ದಂತಹ ಮಾಲನ್ನ ಸ್ವೀಕಾರ ಮಾಡಿದ್ರು ಎನ್ನುವಂತ ಆರೋಪದ ಅಡಿಯಲ್ಲಿ ಸೆಕ್ಷನ್ ನಾಲ್ಕುನೂರ ಹನ್ನೊಂದರ ಅಡಿಯಲ್ಲಿ ಎರಡು ಪ್ರಕರಣ, ಚುನಾವಣೆಯಲ್ಲಿ ಅಕ್ರಮ ಎಸಗಿದ್ರು ಎನ್ನುವಂತ ಅಡಿಯಲ್ಲಿ ಒನ್ ಸೆವೆಂಟಿ ಒನ್ ಎಫ್ ಅಡಿಯಲ್ಲಿ ಒಂದು ಪ್ರಕರಣ, ನಂಬಿಕೆ ದ್ರೋಹ ಅಡಿಯಲ್ಲಿ I P C section ನಾಲ್ಕುನೂರ ಆರರ ಅಡಿಯಲ್ಲಿ ಒಂದು ಪ್ರಕರಣ, ಕದ್ದ ಸಂಪತ್ತನ್ನ ಅಥವಾ ಕದ್ದ ಮಾಲನ್ನ, ಕದ್ದ ವಸ್ತುವನ್ನ ಅದರ ಜೊತೆ ಕದ್ದ ವಸ್ತುವಿಗೆ ಸಂಬಂಧಪಟ್ಟ ಹಾಗೆ ವ್ಯವಹಾರವನ್ನ ನಡೆಸಿದ್ರು ಎನ್ನುವಂತ ಆರೋಪದ ಅಡಿಯಲ್ಲಿ I P C section ನಾಲ್ಕುನೂರ ಹದಿಮೂರರ ಅಡಿಯಲ್ಲಿ ಒಂದು ಪ್ರಕರಣ. ಎಷ್ಟು ಈ ಸೆಕ್ಷನ್ಗಳ ಪರ್ಟಿಕ್ಯುಲರ್ ಒಂದೊಂದು ಸೆಕ್ಷನ್ ಅಡಿಯಲ್ಲಿ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಅಂತೇಳಿ. ಇನ್ನು ಕೇಸುಗಳು ಕ್ರೈಮ್ ನಂಬರ್ ಟ್ವೆಂಟಿ ನೈನ್ ಎರಡು ಸಾವಿರದ ಹದಿನೈದರಲ್ಲಿ Lokayukta S I T Lokayukta S I T ಗಣಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಮಾಡ್ತಿರುವಂಥದ್ದು. ಎರಡು ಸಾವಿರದ ಹದಿನೈದರಲ್ಲಿ ಲೋಕಾಯುಕ್ತ ಎಸ್ ಐ ಟಿ ಪ್ರ ದಾಖಲಿಸಿದಂತಹ ಒಂದು ಪ್ರಕರಣ, ಎರಡು ಸಾವಿರದ ಹದಿನೈದರಲ್ಲಿ ಲೋಕಾಯುಕ್ತ ಎಸ್ ಐ ಟಿ ದಾಖಲು ಮಾಡಿದಂತಹ ಎರಡನೆಯ ಪ್ರಕರಣ, ಕೊಪ್ಪಳ ಜಿಲ್ಲೆಯ ಕನಕಗಿರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂತಹ ಪ್ರಕರಣ ಎರಡು ಸಾವಿರದ ಇಪ್ಪತ್ತ ಮೂರು. ಎರಡು ಸಾವಿರದ ಹದಿನೈದರಲ್ಲಿ ಎಗ್ಗೇನ್ ಲೋಕಾಯುಕ್ತ ಎಸ್ ಐ ಟಿ ಗಣಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ನಾಲ್ಕನೆಯ ಪ್ರಕರಣ, ಲೋಕಾಯುಕ್ತ ಎಸ್ ಐ ಟಿ ಎರಡು ಸಾವಿರದ ಹದಿನೈದು ಐದನೆಯ ಪ್ರಕರಣ ಎಗ್ಗೇನ್ ಗಣಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದಾಖಲು ಮಾಡಿರುವಂತಹ ಪ್ರಕರಣ, ಎರಡು ಸಾವಿರದ ಹದಿಮೂರು ಚೆನ್ನೈನ ಸಿಬಿಐ ವಿಭಾಗ, ಸಿಬಿಐ ಚೆನ್ನೈನ ಸಿಬಿಐ ಬ್ರಾಂಚ್ ಏನಿದೆ ಅದು ಪ್ರಕರಣ ದಾಖಲಿಸಿರುವಂತದ್ದು ಎರಡು ಸಾವಿರದ ಹದಿಮೂರರಲ್ಲಿ. ಎಂಟನೆಯ ಪ್ರಕರಣ ಬೆಂಗಳೂರಿನ ಸಿಐಡಿ ದಾಖಲು ಮಾಡಿರುವಂತಹ ಪ್ರಕರಣ ಎರಡು ಸಾವಿರದ ಹತ್ತೊಂಬತ್ತು. ಲೋಕಾಯುಕ್ತ ಎಸ್ ಐ ಟಿ ಎಗೇನ್ ಗಣಿ ಹಗರಣ ಎರಡು ಸಾವಿರದ ಹದಿನೈದು ಕೇಸ್ ನಂ ಕ್ರೈಮ್ ನಂಬರ್ ಮೂವತ್ತ ಒಂದು. ಎರಡು ಸಾವಿರದ ಹದಿನೈದು Lokayukta S I T crime number ಮೂವತ್ತು ಹತ್ತನೆಯ ಕೇಸ್ ಇದು. ಎರಡು ಸಾವಿರದ ಹದಿನೈದು crime number twenty six Lokayukta S I T. ಎರಡು ಸಾವಿರದ ಹದಿನೈದು crime number twenty nine Lokayukta S I T. ಎರಡು ಸಾವಿರದ ಹನ್ನೆರಡರಲ್ಲಿ ಸಿಬಿಐ ಮತ್ತು ಎ ಸಿ ಬಿ ದಾಖಲು ಮಾಡಿರುವ ಸಿಬಿಐನ ಎ ಸಿ ಬಿ ಘಟಕ ದಾಖಲು ಮಾಡಿರುವಂತಹ ಪ್ರಕರಣ ಎರಡು ಸಾವಿರದ ಹನ್ನೆರಡರಲ್ಲಿ ಹದಿಮೂರನೆಯ ಕೇಸು. ಎರಡು ಸಾವಿರದ ಹನ್ನೆರಡರಲ್ಲಿ ಎಗೇನ್ ಸಿಬಿಐಯ ಎ ಸಿ ಬಿ ಘಟಕ ದಾಖಲು ಮಾಡಿರುವಂತಹ ಪ್ರಕರಣ ಹದಿನಾಲ್ಕನೆಯ ಕೇಸು ರೆಡ್ಡಿ ವಿರುದ್ಧ. ಎರಡು ಸಾವಿರದ ಹನ್ನೆರಡರಲ್ಲಿ again C B I A C B ಹದಿನೈದನೆಯ case. C B I A C B Bengaluru ಹದಿನಾರನೆಯ case ಎರಡು ಸಾವಿರದ ಹನ್ನೆರಡು. ಎರಡು ಸಾವಿರದ ಹನ್ನೊಂದರಲ್ಲಿ C B I A C B ಎರಡು ಸಾವಿರದ ಹನ್ನೊಂದು ಹನ್ನೊಂದರಲ್ಲಿ ಇದ್ದಿದ್ದು ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಇದ್ದಿದ್ದು BJP ಸರ್ಕಾರ.
ಕರ್ನಾಟಕದಲ್ಲಿ ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು, ಯು ಪಿ ಎ ಸರ್ಕಾರ ಇತ್ತು. ಎರಡ್ ಸಾವಿರದ ಹನ್ನೊಂದು C B I A C B ಹದಿನೇಳನೇ ಕೇಸು ರೆಡ್ಡಿ ವಿರುದ್ಧ. ಎರಡ್ ಸಾವಿರದ ಹನ್ನೆರಡು ಎ ಸಿ ಬಿ ಹೈದರಾಬಾದ್, ಇದು ಕೇಸು ಜಡ್ಜ್ಗಳಿಗೆ ಸಂಬಂಧಪಟ್ಟ ಹಾಗೆ, ಜಡ್ಜುಗಳಿಗೆ ಲಂಚ ಕೊಟ್ಟು ಬೇಲನ್ನ ಪಡೆದುಕೊಳ್ಳುವಂತ ಆರೋಪದ ಅಡಿಯಲ್ಲಿ ದಾಖಲಾದಂಥ ಪ್ರಕರಣ ಎರಡ್ ಸಾವಿರದ ಹನ್ನೆರಡು ಎ ಸಿ ಬಿ. ಎರಡ್ ಸಾವಿರದ ಹನ್ನೆರಡು ಕ್ರೈಮ್ ನಂಬರ್ ಎಂಟು ಹತ್ತೊಂಬತ್ತನೆಯ ಕೇಸು ಹೈದರಾಬಾದ್. ಎರಡ್ ಎರಡ್ ಸಾವಿರದ ಹನ್ನೊಂದು ಸಿ ಬಿ I ಹೈದರಾಬಾದ್ನಲ್ಲಿ ದಾಖಲು ಮಾಡಿದಂತಹ ಪ್ರಕರಣ ಎರಡ್ ಸಾವಿರದ ಹನ್ನೊಂದರಲ್ಲಿ. ಇದು ಇಪ್ಪತ್ತು, ಸೊ ಇಪ್ಪತ್ತು ಕೇಸ್ ಆಗಿದೆ. ಇಪ್ಪತ್ತು ಕೇಸುಗಳಲ್ಲಿ ಏಳು ಕೇಸುಗಳಲ್ಲಿ ಆರೋಪ ಪಟ್ಟಿಯನ್ನು ಆಧರಿಸಿ ಕೋರ್ಟ್ನಲ್ಲಿ ಚಾರ್ಜಸ್ ಅನ್ನು ಫ್ರೇಮ್ ಮಾಡಲಾಗಿದೆ. ಯಾವುದರಲ್ಲೂ ಕೂಡ ಜಡ್ಜ್ಮೆಂಟ್ ಬಂದಿಲ್ಲ, ಯಾವುದರಲ್ಲೂ ಕೂಡ ಜಡ್ಜ್ಮೆಂಟ್ ಬಂದಿಲ್ಲ. ಜಡ್ಜ್ಮೆಂಟ್ ಬರಬೇಕು. ಸಿ ಬಿ I ಮತ್ತು ಲೋಕಾಯುಕ್ತ ಒಂದು ಇನ್ಕಮ್ ಟ್ಯಾಕ್ಸ್ ಪ್ರಕರಣಕ್ಕೆ, ಹಾಗಾದ್ರೆ ಒಂದು ಇನ್ಕಮ್ ಟ್ಯಾಕ್ಸ್ ವಂಚನೆಗೆ ಸಂಬಂಧಪಟ್ಟಂತಹ ಕೇಸು. ಸೊ ಬಿಜೆಪಿಯವರು ಏನು ಸಂದೇಶವನ್ನ ಕೊಡ್ಲಿಕ್ಕೆ ಹೋಗಿದ್ದಾರೆ ಎನ್ನುವಂಥದ್ದೇ ಪ್ರಶ್ನೆ. ಸಿಬಿಐ ಇನ್ವೆಸ್ಟಿಗೇಷನ್ ಡಿಲೇ ಆಗ್ತಿದೆ ಎನ್ನುವುದರ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಈ ಹಿಂದೆ ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟೇ ಕೆಂಡಾಮಂಡಲಾಗಿತ್ತು. ತುಂಬಾ ಡಿಲೇ ಆಗ್ತಿದೆ ಕೇಸು, ಯಾಕೆ ಇನ್ವೆಸ್ಟಿಗೇಷನ್ ಯಾಕೆ ಕಂಪ್ಲೀಟ್ ಆಗಿಲ್ಲ? ಫಾರ್ ಎಕ್ಸಾಂಪಲ್ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರ ಕೇಸು ಈಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು, ಹನ್ನೆರಡು ವರ್ಷ ಏನಕ್ಕೆ ಡಿಲೇ ಆಗ್ತಿದೆ ಎನ್ನುವಂತ ಸಿಟ್ಟನ್ನ, ಅಸಮಾಧಾನವನ್ನ ಸುಪ್ರೀಂ ಕೋರ್ಟೇ ವ್ಯಕ್ತಪಡಿಸಿತ್ತು. ಸೊ ಈಗ ಅಮಿತ್ ಶಾ ಅವರ ಆಹ್ವಾನದ ಮೇರೆಗೆ, ಒತ್ತಾಸೆಯ ಮೇರೆಗೆ ನಾನು ಬಿಜೆಪಿಗೆ ವಾಪಸ್ಸಾಗಿದ್ದೇನೆ ಅಂತ ಹೇಳಿದ್ದಾರೆ. C B I comes under M H A, ಗೃಹ ಸಚಿವರ ಅಡಿಯಲ್ಲಿ ಬರುವಂಥದ್ದು. ಸೊ ಇಂತಹ ಸಂದರ್ಭದಲ್ಲಿ ಬಿಜೆಪಿ ಏನ್ ಮೆಸೇಜ್ ಅನ್ನು ಕೊಡ್ಲಿಕ್ಕೆ ಹೊರಟಿದೆ? ಈ ಕೇಸುಗಳು ಏನಾಗ್ಬೋದು ಹಾಗಾದ್ರೆ? ಗಣಿ ಹಗರಣದ ವಿರುದ್ಧ ಜನ ಆಕ್ರೋಶಗೊಂಡು ಎರಡ್ ಸಾವಿರದ ಹದಿಮೂರರಲ್ಲಿ ಬಿಜೆಪಿ ಸರ್ಕಾರವನ್ನ ಕಿತ್ತು ಬಿಸಾಕ್ಬಿಟ್ರು, ವಾಶೌಟ್ ಮಾಡಿಬಿಟ್ರು ಜನ. ನಲವತ್ತು ಸೀಟ್ಗೆ ಬಂದು ಕುಸೀತು ಬಿಜೆಪಿ. ಕಲಿಬೇಕಿತ್ತು. ವಾಟ್ ಯಾವ ಸಂದೇಶವನ್ನ ಬಿಜೆಪಿ ರೆಡ್ಡಿ ಅವರನ್ನು, ಅದು ಕೂಡ ಈ ಈ ಪ್ರಕರಣಗಳಿಂದ ಮುಕ್ತರಾಗಿದ್ರೆ ಓಕೆ ಓಕೆ ಕೋರ್ಟ್ಗಳಲ್ಲಿ ಕೇಸುಗಳು ಸ್ಟ್ಯಾಂಡ್ ಆಗಲಿಲ್ಲ, ನಿರಪರಾಧಿಯಾಗಿದ್ದಾರೆ, ಯಾವುದೇ ಆರೋಪಗಳನ್ನು ಸಾಬೀತುಪಡಿಸೋಕ್ಕಾಗಿಲ್ಲ ಎನ್ನುವುದಾದ್ರೆ ಓಕೆ. ಈ ಪ್ರಕರಣಗಳೆಲ್ಲಕ್ಕೂ ಕೂಡ ಜಡ್ಜ್ಮೆಂಟ್ ಬರಬೇಕು. ಇದು ರಾಜ್ಯದ ಅರ್ಥವ್ಯವಸ್ಥೆಯನ್ನ ನಡುಗಿಸಿಬಿಟ್ಟಂತಹ ಪ್ರಕರಣಗಳಿವೆಲ್ಲ. ಸೊ ಬಿಜೆಪಿ ಏನು ಸಂದೇಶವನ್ನು ಕೊಡ್ತಾ ಇದೆ? ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳಲಿಕ್ಕೂ ಕೂಡ ಬಿಜೆಪಿಯವರು ನಾ ಲಾಯಕುಗಳು.